ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ನಾನು ರಾಜೇಶ್ವರಿ ಹಿರೇಮಠ್. ನೋಡಿ, ಇದು ಕಾಮ್ ವರ್ಮಿ ಕಾಂಪೋಸ್ಟು ಐದು ಡಬ್ಬ ತೊಗೊಂಡಿದ್ದೀನಿ, ಅಲ್ಲಿ ಇದೆಯಲ್ಲ ಅದರಿಂದ ಐದು. ಒಂದು ಸ್ಪೂನು ಸಿವೀಡ್ ಸೀವೀಡ್ ಗ್ರ್ಯಾನ್ಯುವಲ್ ತೊಗೊಂಡಿದ್ದೀನಿ. ಒಂದು ಸ್ಪೂನು ಮತ್ತು ಒಂದು ಸ್ಪೂನು ಟೀ ಪುಡಿ, ಒಂದು ಸ್ಪೂನ್ ಟೀ ಪುಡಿ ತೊಗೊಂಡಿದ್ದೀನಿ. ಇದು ವರ್ಮಿ ಕಂಪೋಸ್ಟು, ಸೀವೀಡು, ಟೀ ಪುಡಿ, ಡಿ ಎ ಪಿ ಹಾಕಿದ್ದೀನಿ ಫಸ್ಟೇ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇದು ಯಾಕೋ ಸ್ವಲ್ಪ ಉಂಡೆ ಉಂಡೆ ಆಗಿದೆ ವರ್ಮಿ ಕಂಪೋಸ್ಟು. ನಮ್ಮಲ್ಲಿ ಸಿಕ್ಕಾಪಟ್ಟೆ ಮಳೆ, ಒಂದು ವಾರ ಹದಿನೈದು ದಿವಸದಿಂದ ಮಳೆನೇ ಬಿಡ್ತಿರಲಿಲ್ಲ. ಅದರಿಂದ ಇವತ್ತು ಮಳೆ ಎರಡು ದಿವಸ ಆಯಿತು ಮಳೆ ಸ್ಟಾಪ್ ಆಗಿದೆ. ಇದು ಇನ್ನೂ ಸ್ವಲ್ಪ ಸಾಕಾಗಲ್ಲ ಅಂತ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ವರ್ಮಿ ಕಂಪೋಸ್ಟ್ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಇನ್ನೊಂದು ಸ್ಪೂನು. ನನ್ನ ಹತ್ರ ಎಂಟು ಗಿಡಗಳಿದ್ದಾವೆ, ರೋಸ್ ಗಿಡ. ಇದು ರೋಸ್ ಗಿಡಕ್ಕೆ ಫುಡ್ಡು ಫರ್ಟಿಲೈಸರು. ಮಳೆ ನಿಂತ ಮೇಲೆ ಏನು ಮಳೆಯಲ್ಲಿ ಏನು ಹಾಕಿದ್ರೂ ನಡೆಯಲ್ಲ, ಏನು ಹಾಕಿದ್ರೂ ಕೊಚ್ಕೊಂಡು ಹೋಗುತ್ತೆ. ಅದರಿಂದ ಮಳೆ ನಿಂತ ಮೇಲೆ ರೋಸ್ ಗಿಡಕ್ಕೆ ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ನನ್ನ ಚಾನಲ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರು ಕೇಳೋದಿದ್ದರೆ ಕೇಳಿ. ದಯವಿಟ್ಟು ನೋಡ್ತಾ ಇದ್ದೀರಾ, ಅಷ್ಟು ಜನ ನೋಡ್ತಿಲ್ಲ. ಬಿಗಿನರ್ಸ್ ಇನ್ನು ನಾನು, ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟೇ ನಮಗೆ ಚೆನ್ನಾಗಿರುತ್ತೆ. ಮಹಿಳೆಯರ ಮನೇಲಿ ಖಾಲಿ ಕೂತ್ಕೋಬಾರ್ದು ಅಂತ ಇದೆ ಇದನ್ನು ಮಾಡ್ತಾ ಇರೋದು. ನೋಡಿ, ಒಣಗೋಗಿದೆ. ಮಳೆ ಒಂದು ವಾರ ಕಂಟಿನ್ಯೂ ಆಗಿ ಬಂದು ಎಲ್ಲ ನ್ಯೂಟ್ರಿಷನ್ ಎಲ್ಲ ಹೋಗಿಬಿಟ್ಟು ಟೈಟ್ ಆಗಿಬಿಟ್ಟದೆ ಮಣ್ಣು. ಅದನ್ನು ಸ್ವಲ್ಪ ಮಣ್ಣು ಸ್ವಲ್ಪ ರಿಮೂವ್ ಏನು ಮಾಡೋದು ಬೇಡ, ಗಟ್ಟಿಯಾಗಿದೆಲ್ಲ ಸ್ವಲ್ಪ ಮಣ್ಣು ಲೂಸ್ ಮಾಡಿಕೊಂಡು ಈ ಫರ್ಟಿಲೈಸರ್ನ ಕೊಡಬೇಕು ಯಾವುದೇ ಗಿಡಕ್ಕೆ ಆಗಲಿ. ಮಳೆ ನೀರು ಬಿದ್ದು ಬಿದ್ದು ಎಲ್ಲ ಹಾರ್ಡಾಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಇದು ಏನೂ ಇಲ್ಲಲ್ಲ, ಮಳೆಯಲ್ಲೆಲ್ಲ ಕೊಚ್ಕೊಂಡೋಗಿರೋದಕ್ಕೆ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ರೋಸ್ ಗಿಡಕ್ಕಷ್ಟೇ ಇದು. ಮತ್ತು ಬೇರೆ ಗಿಡಕ್ಕೆ ಬೇರೆ ಫರ್ಟಿಲೈಸರ್ ರೆಡಿ ಮಾಡಿ ಹಾಕುವಾಗ ತೋರಿಸ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್ ದಯವಿಟ್ಟು. ಏನಾದರೂ ಕೇಳೋದಿದ್ದರೆ ಕೇಳಿ, ನನಗೆ ಗೊತ್ತಿರೋದಷ್ಟು ಹೇಳ್ತೀನಿ. ನೋಡಿ, ಇದು ನಮ್ಮ ಪಾಲಕ್ ಸೊಪ್ಪು ಮಳೆ ನಿಂತ ಮೇಲೆ ಚೆನ್ನಾಗಿ ಆಗಿದೆ. ಇರೋದೇ ಚಿಕ್ಕ ಮಹಡಿ ಅಲ್ವಾ, ಚಿಕ್ಕದಾಗಿದೆ ಗಾರ್ಡನ್ನು. ತೋರಿಸಿದ್ದೇ ಏನು ತೋರಿಸೋದು ಅಂತ ಬರೀ ಫರ್ಟಿಲೈಸರ್ ಹಾಕೋದು ಮಾತ್ರ ತೋರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟು ಟ್ವೆಂಟಿ ಥರ್ಟಿ ಸೈಟ್ ನಮ್ಮದು ಅಷ್ಟೇ, ದೊಡ್ಡ ಸೈಟ್ ಅಲ್ಲ. ದಯವಿಟ್ಟು ನೋಡಿ, ಎಲ್ಲರೂ ಶೇರ್ ಮಾಡಿ. ಒಂದು ವಾರ ಮಳೆ ಮೇಲೆ ನೀ ಬರೋಕ್ಕೇ ಬಿಟ್ಟಿರಲಿಲ್ಲ ಗಿಡಗಳು. ಮಳೆ ನಿಂತ ಮೇಲೆ ಇದ್ದಕ್ಕಿದ್ದಾಗೆ ಬಾಡೋಗ್ಬಿಡ್ತವೆ. ಅವಕ್ಕೆ ನೀರು ಚೆನ್ನಾಗಿ ಕೊಡ್ತಾ ಇರ್ಬೇಕು ನಾವು, ಇಲ್ಲ ಅಂದರೆ ಬಾಡೋಗ್ಬಿಡುತ್ತೆ. ಫುಲ್ ಟೈಟಾಗಿ ಬಿರು ಬಿರುಕು ಬಿಟ್ಟಂಗೆ ಆಗ್ಬಿಡುತ್ತೆ ಎಲ್ಲ. ಫರ್ಟಿಲೈಸರ್ ಕೊಟ್ಟ ಮೇಲೆ ನೀರು ಕೊಡಲೇಬೇಕು. ನೋಡಿ ಫ್ರೆಂಡ್, ದಯವಿಟ್ಟು.